ರಾಮಮೂರ್ತಿಯವ್ರ ಮಕ್ಕಳು ಅವರು ಹಿಂದೆ ನಿಂತುಬಿಟ್ಟು the real director, I'm telling you. ಅಂದರೆ ನಮ್ಮ ನಮ್ಮ ತಪ್ಪನ್ನ ಮತ್ತು ಎಲ್ಲ ತಂಡದ ತಪ್ಪನ್ನ ಅಕ್ಷಯ್ ಇವರು ಎತ್ತೆತ್ತಿ ಎತ್ತೆತ್ತಿ ಸಣ್ಣ ಸಣ್ಣದು ಇಲ್ಲೆಲ್ಲದನ್ನೂ ಕೂಡ ಹಿಡಿ ಹಿಡಿದು ಬಿಟ್ಟು ಮಾಡಿರ್ತಕ್ಕಂಥದ್ದು ಭಾಳ ಅದ್ಭುತ. ಮತ್ತು ಇನ್ನು ಸುನೀಲು, ವೆಂಕಟೇಶ್ ಅವರು, ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವರು, ಎಲ್ಲರೂ ಭಾಳಷ್ಟು ಜನ ಇದ್ದಾರೆ. ಮತ್ತು ಇನ್ನೊಮ್ಮ ಯೂನಿಟ್ನವರು ಪ್ರೊಡಕ್ಷನ್ನಿಂದ ಊಟ ಎಲ್ಲದು ಅಲ್ಲೇ, ಅಡುಗೆ ಎಲ್ಲ ಅಲ್ಲೇ ಊರಿನಲ್ಲೇ ಮಾಡಿಸಿದ್ರು. ಹಾಗಾಗಿ ಎಲ್ಲದೂ ಮನೆ ಹಬ್ಬದ ಊಟ ದಿನ ದಿನ ಹಬ್ಬದ ಊಟದನ್ನೇ ಥರನೇ ಮಾಡಿದ್ದೀವಿ. ಬೇಕಾಗಿದ್ದನ್ನು ಕೇಳ್ಕೊಂಡು ಅವರು ನಿಮಗೇನು ಬೇಕು ಏನು ಬೇಕು ಅನ್ನೋ ರೀತಿಯಲ್ಲಿ ನಮಗೆಲ್ಲದನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾಳ ಅದ್ಭುತ ಈ ಚಿತ್ರ.
ಒಬ್ಬ ಒಬ್ಬ ರಾಜ ಒಬ್ಬ ರಾಜಕಾರಣಿಯಾಗಿ ಈ ಜನಸಾಮಾನ್ಯರ ಸಮಸ್ಯೆ ಈ ಸಿನಿಮಾ ಮುಖಾಂತರ ಮತ್ತೆ ಅಲ್ಲಿ ನಡೆಯುವಂಥ ಅವ್ಯವಹಾರಗಳ ಬಗ್ಗೆ ಏನಾದ್ರು
ಹಾಂ, ಅದ್ರ ಈ ಕಥೆಯನ್ನು ನನಗೆ ನರೇಟ್ ಮಾಡಿದಾಗ ಅವರೇ ಎಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ರು, ನಂದು ಏನು ಇರಲಿಲ್ಲ. ಬಟ್ ಕೆಲವು ನನ್ನ ಅನುಭವಗಳನ್ನು ಹೇಳಿದೆ. ಯಾಕಂದರೆ ಮಲೆನಾಡು ಭಾಗಕ್ಕೆ ಬಯೋಮೆಟ್ರಿಕ್ಕಿಗೆ ನಮಗೆ ಸರಿಯಾಗಿ ಸವಲತ್ತು ಸಿಗೋದಿಲ್ಲ. ಒಂದೊಂದು ರೈ ಒಬ್ಬೊಬ್ಬ ರೈತ ಒಬ್ಬ ಕಾರ್ಡ್ದಾರ ಅವನಿಗೆ ಬಯೋಮೆಟ್ರಿಕ್ನ ಮಾಡಲಿಲ್ಲ ಅಂದರೆ ಅವನಿಗೆ ಅಕ್ಕಿ ಕೊಡೋದಿಲ್ಲ. ಈ ಥರದ್ದೆಲ್ಲ ಸಮಸ್ಯೆ ನಾನು ಹೇಳಿದೆ. ಮತ್ತು ಹಾಗೆ ಕೆಲವರೆಲ್ಲರೂ ದೊಡ್ಡ ದೊಡ್ಡ ಜನ ನೀವು ಹೇಳಿದ್ರಿ ಕಾರಲ್ಲಿ ಬಂದು ತುಂಬ್ಕೊಂಡು ಹೋಗ್ಬಿಡ್ತಾರೆ ಅಂಥೇಳಿ, ಇದನ್ನೆಲ್ಲದನ್ನೂ ಕೂಡ ಒಂದು ಸ್ವಲ್ಪ ಸಂಘದಿಂದ ಗಮನ ಈಗಾಗಲೇ ಹರಿಸಿದ್ದಾರೆ ಅಂತ ಕಾಣ್ತದೆ. ಸರ್ಕಾರನೂ ಕೂಡ ನಮ್ಮ ಈ ಚಿತ್ರದ ಇದು ಮುಹೂರ್ತದ ದಿನ, ಮುಹೂರ್ತ ಮಾಡೋ ದಿನ ನಮ್ಮ ಮುನಿಯಪ್ಪನವರು ಒಂದು ಫುಡ್ ಮಿನಿಸ್ಟ್ರೇ ಬಂದಿದ್ದರು ಅವತ್ತು ಅವರು, ಮತ್ತು ದೊಡ್ಡಣ್ಣವರು ಅವತ್ತು ಭಾಳ ಅದ್ಭುತವಾಗಿ ಕೆಲವು ವಿಚಾರಗಳನ್ನೆಲ್ಲ ಹೇಳಿದರು ಅವತ್ತು. ಹಾಗಾಗಿ ಇದ್ರ ಮೇಲೆ ಅನ್ನ ಅನ್ನೋದ್ರ ಮೇಲೂ ಕೂಡ ಕಾಳು ಕಾಳಿನ ಮೇಲೂ ಕೂಡ ದೇವರು ಹೆಸರು ಬರೆದಿಟ್ಟಿರ್ತಾನೆ ಅನ್ನೋದು ಮಾತನ್ನ ಹೇಗಿದೆಯೋ ಹಾಗೆ ಇದರಲ್ಲೂ ಕೂಡ ಚಿತ್ರನ ಅದೇ ರೀತಿಯಲ್ಲಿ ಪ್ರತಿ ಪಾತ್ರವನ್ನು ಕೂಡ ಭಾಳ ಅದ್ಭುತವಾಗಿ ರಾಮಮೂರ್ತಿಯವರು ಮತ್ತು ಪವನ್ ಅವರು ಅದನ್ನು ತಲುಪಿಸಿದ್ದಾರೆ, ಜಸ್ಟಿಫಿಕೇಶನ್ ಮಾಡಿದ್ದಾರೆ, ನ್ಯಾಯ ಒದಗಿಸ್ಕೊಟ್ಟದಂಥ ಪ್ರಯತ್ನವನ್ನು ಕಲಾವಿದರುಗಳಾಗಿ ನಾವು ಕೂಡ ಮಾಡಿದ್ದೀವಿ ಅಂತೇಳಿ ನನಗೆ ಅನಿಸುತ್ತೆ. ಚಿತ್ರ ಇನ್ನೊಂದು ಸ್ವಲ್ಪ ಇದೆ, ನಮ್ಮದೆಲ್ಲ ಕೆಲಸಗಳು ಇದಾಗಿದೆ. ಒಂದು ಸ್ವಲ್ಪ ನನಗೆ ಅನ್ನಿಸ್ತು ನಾನು ಡಬ್ಬಿಂಗ್ ಮಾಡ್ಬೇಕಾರೆ, ಇಲ್ಲ ಇನ್ನೊಂದು ಸ್ವಲ್ಪ ನಾವು ವೆಯ್ಟನ್ನು ಒಂದು ಸ್ವಲ್ಪ ಕೆಳಗಡೆ ಮಾಡ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿತ್ತೇನೋ ಈ ಪಾತ್ರಕ್ಕೆ ಅಂತೇಳಿ ಅನ್ನಿಸ್ತು ನನಗೆ. ಇಲ್ಲ ಈ ಮಧ್ಯ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಹೋಗಿದೆ ಅನ್ನಿಸ್ತು. ಅದಕ್ಕೆ ಹಾಂ ಹಾಗಾಗಿ ಅನ್ನಿಸ್ತು ನನಗೆ. ಅದ್ರ ಪ್ರೋಸೆಸ್ಸಲ್ಲಿ ಇದ್ದೀವಿ, ಮಾಡ್ತೀನಿ. ಯಾಕಂದರೆ ಚಿತ್ರರಂಗದಲ್ಲಿ ಇವತ್ತು ಯಾವ ಅವಕಾಶ ಇವ್ರು ಕೊಟ್ಟಿದ್ರೆ ಮತ್ತೊಬ್ಬರು ಬಂದು ಒಂದು ಅವಕಾಶ ಕೊಟ್ಟಾಗೂ ಕೂಡ ಆ ಪಾತ್ರಕ್ಕೆ ಒಂದು ಸ್ವಲ್ಪ ನ್ಯಾಯ ಒದಗಿಸ್ಕೊಡೋದಕ್ಕೆ ನಾವು ಕೂಡ ಸಿದ್ಧತೆಗಳನ್ನು ಮಾಡ್ಕೊಳೋದು, ಅವತ್ತೇ ಸಿದ್ಧತೆಗಳನ್ನ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ಅನ್ನಿಸ್ತು. ಹಾಗಾಗಿ ಅದನ್ನು ಆ ಪ್ರೋಸೆಸ್ಸಲ್ಲಿ ಇದ್ದೀವಿ. ಯಾವಾಗಲೂ ಕಲಾವಿದರುಗಳು ಅದನ್ನು ರಾಜ್ಕುಮಾರ್ ಅವರಿಂದನೇ ನಾವು ಕಲಿಬೇಕು. ಕಡೆಯವರೆಗೂ ಅವರು waist size it was thirty two, it never went down or never came up. ಹಾಗಾಗಿ ಹಾಗೆ ಕಲಾವಿದರುಗಳು ಕಡೆಯವರೆಗೂ ಕೂಡ ಕಲಾವಿದರಾಗಿ ನಾವು ಬದುಕಬೇಕು, ಕಲಾವಿದರಾಗಿರಬೇಕು ಅಂದರೆ ಅದಕ್ಕೊಂದು ಶಿಸ್ತು ಬೇಕು ಅಂಥೇಳಿ ನಾನು ಅನ್ಕೊಳ್ತೀನಿ. ಆ ಶಿಸ್ತಿಂದ ಒಂದು ಸ್ವಲ್ಪ ಜಾರಿದ್ದೀವಿ, ಅದನ್ನು ಸರಿಯಾಗಿ ತಗೊಳ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗತ್ತೆ ಅಂಥೇಳಿ ಈ ಸ್ಕ್ರೀನಲ್ಲಿ ನೋಡಿದಾಗ ಅನ್ನಿಸ್ತು. ಹಾಗಾಗಿ ಅದನ್ನು ಮಾಡ್ಕೊಳ್ತೀವಿ.
ಈ ಬಣ್ಣದ ನಂಟು ಕಂಟಿನ್ಯೂ ಆಗುತ್ತಾ ಅನ್ನೋದು
ಅದೇ ಹೇಳಿದ್ನಲ್ಲ, ಈ ಅನ್ನಪೂರ್ಣೇಶ್ವರಿಯವ್ರು ಕರೆದು ಇನ್ನು ಅನ್ನದಾತರು ಯಾರ್ಯಾರಿದ್ದಾರೋ ಗೊತ್ತಿಲ್ಲ.
ಮತ್ತೆ ನೀವು ಆ್ಯಕ್ಟ್ ಮಾಡ್ತಿರೋದು ಅಥವಾ ಮತ್ತೆ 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 ಮಾಡ್ತಿರೋದು ಗೊತ್ತಿರಲಿಲ್ಲ.
ಆ ಹೌದು,
ಈಗ ಮತ್ತೆ ಬರ್ಬೋದು.
ಬಂದರೆ ಮಾಡೋಣ. ಯಾಕಂದರೆ ಯಾವಾಗಲೂ ಅನಿಸುತ್ತೆ, ಒಂದೊಂದು ಸರಿ ಪೋಸ್ಟರ್ ನೋಡಿದ ತಕ್ಷಣವೇ ಬೇರೆ ನಾಯಕರುಗಳನ್ನು ಅಥವಾ ಬೇರೆ ಚಿತ್ರಗಳ ಇದನ್ನು ನೋಡಿದ ತಕ್ಷಣ ಎಲ್ಲಪ್ಪ ನಮ್ಮದೆಲ್ಲ ಮಿಸ್ ಆಗೋಗ್ಬಿಟ್ಟಿದ್ದಾವೆ ಅನಿಸುತ್ತೆ. ಹಾಗಾಗಿ ಇವತ್ತು ಮತ್ತೊಂದು ಸರಿ ಅದು ಅವಕಾಶವನ್ನು ನಮಗೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಿಂದ ಕೊಟ್ಟಿದ್ದಾರೆ. ಆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಚಿತ್ರರಂಗನೂ ಕೂಡ ಯಾವ ವಿಶ್ವಾಸವನ್ನು ಕಲಾವಿದರುಗಳ ಮೇಲೆ ಮತ್ತೊಂದು ಸಾರಿ ನಮಗೊಂದು ಅವಕಾಶವನ್ನು ಕೊಟ್ಟಿದೆ. ಚಿತ್ರರಂಗದ ಎಲ್ಲ ನಿರ್ದೇಶಕರಿಗೆ, ನಮ್ಮ ನಿರ್ಮಾಪಕರಿಗೆ ಮತ್ತು ಸಹ ಕಲಾವಿದರುಗಳಿಗೆ, ಯಾರ್ಯಾರು ನಮ್ಮ ಜೊತೆಗೆ ಇಲ್ಲ, ನಾವು ರಾಗಿಣಿಯವರು ಒಂದು ಸ್ವಲ್ಪ ಕಮರ್ಷಿಯಲ್ ಆಗಿ ಒಂದು ಸ್ವಲ್ಪ ಇದು, ಏ ಇಲ್ಲ ನಾಯಕನನ್ನು ಏನಾದರೂ ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ರು ಅಂತ ಹೇಳಿ, ಯಾಕಂದರೆ ಆ ವಾತಾವರಣ ಬೇಕಾದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಒಂದು ಸ್ವಲ್ಪ ಮೂಮೆಂಟಲ್ಲಿರೋರು. ಆದರೆ ಅವ್ರನ್ನ ಬಿಟ್ಬಿಟ್ಟು ಇಲ್ಲ ಕುಮಾರ ಆದ್ರೂ ಸರಿ ನಾನು ಮಾಡ್ತೀನಿ ಅಂತ ರಾಗಿಣಿಯವರು ಒಪ್ಪಿದ್ದು. ನಾವು ಇಲ್ಲ ನಾವು ಹೀಗೆ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೀಗೆ ಮಾಡ್ಬಿಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದು. ಇವೆಲ್ಲ ಒಂದೊಂದು ಅವಕಾಶಗಳು ಅಂತ ಹೇಳಿ ಕಾಣಿಸುತ್ತೆ. ಆ ದೇವರಿದ್ದಾನೆ ಈ ಚಿತ್ರವನ್ನು ನಿರ್ಮಾಪಕರಿಗೆ ಇವರಿಗೆ ಒಂದು ಒಳ್ಳೆಯ ಒಂದು ಯಶಸ್ಸನ್ನು ತಂದು ಕೊಡ್ತಾನೆ ಅಂತಕ್ಕಂಥ ವಿಶ್ವಾಸ ಇದೆ. ಭಾಳಷ್ಟು ಜನ ಕಷ್ಟಪಟ್ಟಿದ್ದಾರೆ ಇದರಲ್ಲಿ. ಹಾಗಾಗಿ ವಿಶೇಷವಾಗಿ ನಮ್ಮ ತಂಡ ಇದಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಹಾಕಿದೆ. ಜನ ಇದನ್ನು ಆಶೀರ್ವಾದ ಮಾಡ್ತಾರೆ. ಕನ್ನಡ ಕಲಾಭಿಮಾನಿಗಳು, ನಮ್ಮ ರಾಜ್ಕುಮಾರ್ ಅವರು ಹೇಳಿದಾಗೆ ಅಭಿಮಾನಿ ದೇವರುಗಳು ಈ ಈ ಚಿತ್ರವನ್ನು ಕೈ ಹಿಡಿದು ನಡೆಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಎಲ್ಲರಿಗೂ.